यस्य प्रजा भुनक्ति जन्मना।
ಸೊ ಇವತ್ತಿನ ಪ್ರಸಾದ ಶ್ರೀನಿವಾಸ ದೇವಸ್ಥಾನದಲ್ಲಿ puliyogare, yummy yummy tasty puliyogare. Welcome back to Deeparaya's YouTube channel. So ಇವತ್ತು ಸ್ಟಾರ್ಟ್ ಮಾಡ್ತಿರೋದು ನಾವು ಜಿಮ್ನಾಸ್ಟಿಕ್ಸಿಂದನೇ. ಏನು ಸ್ಪೆಷಲ್ ಇವತ್ತು ಗೀತಾ? ಎಲ್ಲಿ ಹೋಗ್ತಾ ಇದೀವಿ ಇವತ್ತು ನಾವು?
ಸ್ಯಾಟರ್ಡೆ ಅಲ್ವಾ, ತಿರುಮಲಗಿರಿ ದೇವಸ್ಥಾನಕ್ಕೆ ಹೋಗೋಣ.
ಓಕೆ, ಎಲ್ಲಿರೋದು ತಿರುಮಲಗಿರಿ ದೇವಸ್ಥಾನ?
JP Nagar.
JP Nagar second phase ಹತ್ರ ಇದೆಯಲ್ಲ ಅದಾ? Okay, fine. So ಏನಕ್ಕೆ ನಾವು ಪ್ರತಿದಿನ ದೇವಸ್ಥಾನಕ್ಕೆ ಹೋಗ್ತಿರ್ತೀವಿ ಅಂದರೆ ಆಲ್ಮೋಸ್ಟ್ ಆಲ್ ವ್ಲಾಗ್ಸು ಕೂಡ ದೇವಸ್ಥಾನ ವ್ಲಾಗ್ಸೇ ಇದೆ. ಏನಕ್ಕೆ ಅಂತ ಅಂದರೆ, ಸೊ ನಮ್ಮ ಸುತ್ತಮುತ್ತ ಅಷ್ಟು ದೇವಸ್ಥಾನಗಳು ಇದೆ ಅಲ್ವಾ? ಸೊ ಕೆಲವೊಂದು ದೇವಸ್ಥಾನಗಳು ನಮಗೆ ಗೊತ್ತೇ ಇಲ್ಲ, ಕೆಲವೊಂದು ದೇವಸ್ಥಾನಗಳು ಗೊತ್ತಿರುತ್ತೆ. ಹಾಗಾಗಿ ಅಷ್ಟು ದೇವಸ್ಥಾನಗಳು ಫೇಮಸ್ ಆಗಿರುವಂಥ ದೇವಸ್ಥಾನಗಳಿಗೆ ನಾವು ಹೋಗ್ತಾ ಇದ್ದೀವಿ. ನಿಮ್ಮನ್ನೂ ಕೂಡ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಸಾಕಷ್ಟು ತೀರ್ಥಯಾತ್ರೆಗಳಿಗೆ ಹೋಗ್ತಿರ್ತಾರೆ, ಬೇರೆ ಸ್ಟೇಟ್ಗಳಿಗೆ ದೇವಸ್ಥಾನಕ್ಕೆ ಹೋಗ್ತಿರ್ತಾರೆ, ಬೇರೆ ದೇಶಗಳಿಗೆ ದೇವಸ್ಥಾನಕ್ಕೆ ಹೋಗ್ತಿರ್ತಾರೆ. ಸೊ ಆಲ್ಮೋಸ್ಟ್ ಜಾಸ್ತಿ ಹೋಗೋದು ಬೇರೆ ಊರುಗಳ ದೇವಸ್ಥಾನಕ್ಕೇ ಅಲ್ವಾ? ಸೊ ನಮ್ಮೂರಲ್ಲೇ ನಮ್ಮ ಸುತ್ತಮುತ್ತನೇ, ನಾವಿರೋ ಜಾಗದಲ್ಲೇ ಸುತ್ತಮುತ್ತ ಇರುವಂಥ ದೇವಸ್ಥಾನನ ನಾವು ಹೋಗಬೇಕು. ಹೋದರೆ ಹೇಗಿರುತ್ತೆ, ಇಷ್ಟು ಟೈಮಲ್ಲಿ ನಾವು ಎಷ್ಟೆಲ್ಲ ದೇವಸ್ಥಾನಕ್ಕೆ ಹೋಗಬಹುದು. ಸೊ ಒಂದೊಂದು ದಿನ ಒಂದೊಂದು ದೇವಸ್ಥಾನ, ನಾವು ಕೂಡ ನಮ್ಮೊಟ್ಟಿಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗೋಣ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಾವು ಹೋಗ್ತಿರೋದು. ಸೊ ಹೊರಡೋಣವಾ ಗೀತಾ? ಇವತ್ತು ನಾವಿಬ್ಬರೇ ಹೋಗ್ತಿರೋದು. ಸೊ ಫಾರ್ ಸಮ್ ರೀಸನ್ ಕೆಲವು ಫ್ರೆಂಡ್ಸ್ ಎಲ್ಲ ಇವತ್ತು ಬಂದಿಲ್ಲ. ಇವತ್ತಿನ ವ್ಲಾಗಲ್ಲಿ Deepa Raya ಮತ್ತು ಎಸ್ ಗೀತಾರಾಜು ಅವ್ರು ಇರ್ತಾರೆ. ಸೊ ಬನ್ನಿ ಹೋಗೋಣ.
यस्य प्रजा भुनक्ति जन्मना तास्वग्निमभ्यसृजत्। सोमो रेतो दधा।
ಅಲ್ಲೇ ಅನೇಕ ಪಾರ್ಕ್.
Thirumalagiri Shri Venkateshwara ಸ್ವಾಮಿ ದೇವಾಲಯಕ್ಕೆ ನಾವೀಗ ಆಗಮಿಸಿದ್ವಿ. ಬಂದಿದ್ದ ಕೂಡಲೇ ನಮಗೆ ಆಶ್ಚರ್ಯ ಆಯಿತು, ಏನಪ್ಪ ಇದು ಹೂವು ಲೈಟ್ಸು ಎಲ್ಲದಿಂದ ಕಂಗೊಳಿಸ್ತಿದೆ ಅಲ್ಲ ದೇವಾಲಯ, ಇಷ್ಟು ಬ್ಯೂಟಿಫುಲ್ಲಾಗಿ ರೆಡಿ ಮಾಡಿದ್ದಾರೆ ಅಂತ. ಆಮೇಲೆ ಗೊತ್ತಾಯಿತು ಶಿವರಾತ್ರಿಯ ವಿಶೇಷವಾಗಿ ತಿರುಮಲಗಿರಿ ಅಷ್ಟು ದೇವಾಲಯ ಸುತ್ತ ಮುತ್ತ ಒಳಗಡೆ ಹೊರಗಡೆ ಎಲ್ಲನೂ ಅಷ್ಟು ಅಲಂಕಾರದಿಂದ ಕಂಗೊಳಿಸ್ತಿತ್ತು ಅಂತ. ಮತ್ತು ಇಲ್ಲೊಂದು ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಆ ಹೂವಿನ ಅಲಂಕಾರ ನೋಡಿದ್ರೆ ದೇವರೆಲ್ಲ ಅಷ್ಟು ಭಕ್ತಿ ಮನೋಭಾವದಿಂದ ಏನೇ ಕೇಳ್ಕೊಂಡ್ರು ಆಗತ್ತೆ ಅಂತ ನಾ ಹೇಳ್ಬೋದು. ಇಲ್ಲಿ ನೋಡ್ಬೋದು ಹೋಮ ಹವನಗಳು ಮತ್ತು ಕಳಶಗಳನ್ನೆಲ್ಲ ಅವರು ರೆಡಿ ಮಾಡಿ ಇಟ್ಕೊಂಡಿದ್ರು. ಇನ್ನೇನು ಪೂಜೆ ಶುರುವಾಗತ್ತೆ ಅನ್ನೋ ವಾತಾವರಣಗಳು ಕೂಡ ಕಾಣಿಸ್ತಾ ಇತ್ತು ನಮಗೆ. ದೇವರ ಅಲಂಕಾರ ಎಷ್ಟು ಸುಂದರವಾಗಿರುತ್ತೆ ನೋಡೋದಕ್ಕೆ, ಅದಷ್ಟೇ ಸುಂದರವಾಗಿ ದೇವಾಲಯದ ಅಲಂಕಾರಗಳು ಕೂಡ ಅಷ್ಟೇ ವಿಭಿನ್ನವಾಗಿ ಅಷ್ಟೇ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ಬೋದು. ನಮ್ಮ ಎರಡು ಕಣ್ಣು ತಂಪಾಗುತ್ತೆ, ಪಾವನವಾಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಎಲ್ಲಿ ನೋಡಿದರೂ ಹೂವು ಹಣ್ಣುಗಳ ಅಲಂಕಾರ ಕಂಗೊಳಿಸಿತ್ತು ದೇವಾಲಯ. ಹಸು ಹಾಲು. ಸೊ ಇವತ್ತಿನ ಪ್ರಸಾದ ಶ್ರೀನಿವಾಸ ದೇವಸ್ಥಾನದಲ್ಲಿ ಪುಳಿಯೋಗರೆ, ಯಮ್ಮಿ ಯಮ್ಮಿ ಟೇಸ್ಟಿ ಪುಳಿಯೋಗರೆ.
ಆಯ್ತು.
ಸೊ ತಿರುಮಲಗಿರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ ನಾವು. ಸೊ ಒಳ್ಳೆ ದರ್ಶನ ಆಯಿತು, ಸಾಕಷ್ಟು ವಿಜಯ ಕ್ಯಾಪ್ಚರ್ ಮಾಡಿದ್ವಿ. ಆದರೆ ಮೇನ್ ದೇವ್ರ ಮುಂದೆ ಕ್ಯಾಪ್ಚರ್ ಮಾಡೋದಕ್ಕೆ ಬಿಡಲ್ಲ, ಗರ್ಭಗುಡಿಲಿರೋ ವೆಂಕಟೇಶ್ವರನ ಕ್ಯಾಪ್ಚರ್ ಮಾಡೋದಕ್ಕೆ ಬಿಡಲ್ಲ. ನಾವು ಇವತ್ತು ಅಷ್ಟೇ ಟಿಕೆಟ್ ತೊಗೊಂಡಿದ್ವಿ. ದೇವ್ರ ಮುಂದೆ ಕುತ್ಕೊಂಡು ಆ ಮಂಗಳಾರತಿ ಮಾಡೋದೆಲ್ಲ ದರ್ಶನನ ನಾವು ಅಲ್ಲಿ ಕುತ್ಕೊಂಡು ನೋಡಿದ್ವಿ, ಆ ಫೀಲ್ನ ಅನುಭವಿಸಿದ್ವಿ ಅಂತ ಹೇಳ್ಬೋದು. ಮತ್ತು ಪುಳಿಯೋಗರೆ ಪ್ರಸಾದ ತಿಂದ್ವಿ, ತುಂಬಾ ಟೇಸ್ಟಿಯಾಗಿತ್ತು ಅನ್ನಂಗಿತ್ತು. ಸೊ ಗೀತಾ, ತಿರುಮಲಗಿರಿ ಟೆಂಪಲ್ ಅಂದರೆ ಒಂದು ಎಮೋಷನ್ಸು ಅಲ್ವಾ ನಿಮಗೆ? ಯಾವಾಗಿಂದ ನೀವು ಹೋಗ್ತಾ ಇದ್ದೀರಾ?
ಆಲ್ಮೋಸ್ಟ್ 8 ಇಯರ್ಸಿಂದ.
ವಾವ್, 8 ಇಯರ್ಸಿಂದ ಹೋಗ್ತಿದ್ದಾರೆ. ಸೊ ನನ್ನ ಕೇಳಿದರೆ ತಿರುಮಲಗಿರಿ ದೇವಸ್ಥಾನಕ್ಕೆ ನಾನು ಫಸ್ಟ್ PU, second PUಲು ಇಂದ ಹೋಗ್ತಾ ಇದ್ದೀನಿ. ಸೊ ಫಸ್ಟ್ PU ಇಂದ ಹೋಗ್ತಾ ಇದ್ದೀನಿ ಕಂಟಿನ್ಯೂಸ್ ಆಗಿ. ಧನುರ್ಮಾಸ ಬಂದಾಗ ಎವ್ರಿ ಡೇ ಮಾರ್ನಿಂಗು ಆ ದೇವಸ್ಥಾನಕ್ಕೆ ಹೋಗಿ ಮುಗಿಸ್ಕೊಂಡು ನಾನು ಕಾಲೇಜ್ ಹೋಗ್ತಿದ್ದೆ. ಸೊ ಆ ಎಮೋಷನ್ಸು, ಆ ಮೆಮೊರೀಸು ನನಗೆ ತಿರುಮಲಗಿರಿ ದೇವಸ್ಥಾನದಲ್ಲಿ. ಮತ್ತು ವೈಕುಂಠ ಏಕಾದಶಿ ದಿನ ಒಂದು ಲಾಂಗೆಸ್ಟ್ ಕ್ಯೂ ಇರುತ್ತೆ. ಸೊ ಅಲ್ಲೂ ಕೂಡ ನಿಂತ್ಕೊಂಡು ದೇವ್ರ ದರ್ಶನ ಮಾಡಿರೋದು ಇದೆ ನನ್ನ ಎಕ್ಸ್ಪೀರಿಯೆನ್ಸು. ಮತ್ತು ಗೀತೆ, ಇನ್ನೇನಾದ್ರು ಶೇರ್ ಮಾಡ್ಕೋತೀರಾ ಅಂದರೆ ತಿರುಮಲಗಿರಿ ಬಗ್ಗೆ ಶೇರ್ ಮಾಡ್ಕೋಬೋದು.
ನೆಕ್ಸ್ಟ್.
<laughs> ಸೊ ಅಲ್ಲಿ ಮದುವೆ ಕೂಡ ಮಾಡ್ತಾರೆ. ಸೊ ಯಾರ್ಯಾರೆಲ್ಲ ಮದುವೆ ಮಾಡಬೇಕು ಅವ್ರ ಮಂಟಪಗಳಿರುತ್ತೆ, ನಾಮಕರಣ, ಸೊ ಆಮೇಲೆ ಒಳ್ಳೊಳ್ಳೆ ಕಾರ್ಯಗಳನ್ನೆಲ್ಲ ಅಲ್ಲಿ ಮಾಡ್ತಾರೆ.
ಮದುವೆ, ನಾಮಕರಣ ಎಲ್ಲ.
ಅದಾದಮೇಲೆ ಇನ್ನೊಂದು ಹೇಳ್ತಿದ್ರು ಗೀತಾ, ಅಲ್ಲಿ ಗೋವುಗಳನ್ನ ನಾವೇನು ತೋರಿಸಿದ್ವಿ, ಸೊ ಯಾರೆಲ್ಲ ಹರ್ಸ್ಕೊಂಡಿರ್ತಾರೆ ಏನಾದ್ರು ಆಗಬೇಕು ಅಂತ, ಅವರು ಗೋವು ದಾನನ ಮಾಡ್ತಾರೆ. ಅದೇ ದೇವ್ರು ಕೇಳ್ತಾರಲ್ಲ ಗೋವಿಂದ, ಹಂಗಂದ್ರೆ ಗೋವನ್ನ ಕೊಡು ಅಂತ ವೆಂಕಟೇಶ್ವರ ಸ್ವಾಮಿ ಕೇಳ್ತಾ ಇದ್ರಂತೆ, ಅದನ್ನೇ ಗೋವಿಂದ ಗೋವಿಂದ ಅಂತ. ಸೊ ಇಲ್ಲಿ ಗೋವು ಕೂಡ ದಾನನ ಮಾಡ್ತಾರೆ. ಓಕೆ, ಇಷ್ಟು ಇನ್ಫಾರ್ಮೇಷನ್
ದರ್ಶನ ಚೆನ್ನಾಗಾಯ್ತು, ಖುಷಿ ಆಯ್ತು ಅಷ್ಟೇ.
ನಮಗೆ ಗೊತ್ತಿರೋದು. ಇನ್ನು ಸಾಕಷ್ಟಿದೆ, ಕೆಲವೊಂದಷ್ಟು ನಮಗೆ ಜ್ಞಾಪಕ ಬಂದಿದ್ದನ್ನ ಶೇರ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಇಷ್ಟನ್ನ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Thank you so much for watching Deepa Raya's YouTube channel. Please do like, share, subscribe to my channel. Do not forget to comment my WhatsApp number 9916337773 ಎಲ್ಲರೂ ಕಮೆಂಟ್ ಮಾಡಿ. Thank you all. ಮತ್ತೆ ಸಿಗೋಣ ಇನ್ನೊಂದು ದೇವಸ್ಥಾನದೊಟ್ಟಿಗೆ.